ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, drustibottu ಧಾರಾವಾಹಿಯಲ್ಲಿ ದತ್ತ ಮತ್ತು ದೃಷ್ಟಿಯನ್ನು ಜನರ ಮುಂದೆ ತೋರಿಸಲು ಈಗಾಗಲೇ ತಾಯಿ ಅಬ್ಬಕ್ಕರವರು ಸಿದ್ಧವಾಗಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಅನಾಥಾಶ್ರಮದಿಂದ ಮನೆಗೆ ಬಂದ ತಕ್ಷಣ ಅವರು ಮಾಡಿದ ಕೆಲಸವೇನೆಂದರೆ, ಮನೆಯವರನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ವಿಚಾರವನ್ನು ಹೇಳಬೇಕು ಅಂತ ಈಗಾಗಲೇ ಅಂದ್ಕೊಂಡಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆಯವರನ್ನೆಲ್ಲ ಕರೆಸಿ, ಇವಾಗ ನಾನು ಅನಾಥಾಶ್ರಮದಲ್ಲಿದ್ದ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಿಮ್ಮ ಸೊಸೆ ಯಾರು ತೋರಿಸಿ ಅಂತ ಹೇಳ್ತಾಯಿದ್ರು. ಇದರಿಂದಾಗಿ ನನಗೆ ತುಂಬಾ ಬೇಸರ ಆಗ್ತಿತ್ತು. ಆದ್ದರಿಂದ ದತ್ತನನ್ನು ಪ್ರೀತಿಸುವ ಜನ ಜನಗಳಿಗೆ, ಅವನನ್ನು ಆರಾಧಿಸುವ ಜನರಿಗೆ ಈಗಾಗಲೇ ದೃಷ್ಟಿಯನ್ನು ನಮ್ಮ ಮನೆಯ ಸೊಸೆ ಅಂತ ಘೋಷಣೆ ಮಾಡಬೇಕು. ಆದ್ದರಿಂದ ಒಂದು ಸಭೆ ಸಮಾರಂಭಗಳನ್ನು ಏರ್ಪಡಿಸಿ ಆ ಮೂಲಕ ಈ ನನ್ನ ಮನೆಯ ಸೊಸೆ ಮತ್ತು ದತ್ತ ಶ್ರೀರಾಮ್ ಪಾಟೀಲ್ರವರ ಹೆಂಡತಿ ಇವರೇ ಅಂತ ಈಗಾಗಲೇ ಹೇಳಲು ನಾನು ಬಯಸುತ್ತೇನೆ ಅಂತ ಈಗಾಗಲೇ ಹೇಳಿದ್ದಾರೆ. ಇದರಿಂದ ಮನೆಯವರಿಗೆಲ್ಲ, ಅಂದರೆ ಮನೆಯಲ್ಲಿರುವಂತಹ ಹೆಣ್ಮಕ್ಕಳಾದ ಶರಾವತಿ ಮತ್ತು ಅವರ ತಂಗಿಯಂದರಿಗೆ ತುಂಬಾ ಬೇಜಾರಾದರೂ ಕೂಡ ಅಲ್ಲಿರುವಂತಹ ಅವರ ಗಂಡನಿಗೆ ಕುಶಾಲ್ ಮತ್ತು ಮತ್ತಿತರರಿಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೃಷ್ಟಿ ಕೂಡ ತುಂಬಾ ಖುಷಿಯಾಗಿರ್ತಾಳೆ. ಅವರ ತಂದೆ ತಾಯಿಯ ಜೊತೆ ಕೂಡ ಈ ವಿಚಾರವನ್ನು ಹಂಚ್ಕೊಳ್ತಾಳೆ. ಅಂದರೆ ಈಗಾಗಲೇ ತಾಯಿ ಅಬ್ಬಕ್ಕರವರು ನನ್ನನ್ನು ಎಲ್ಲರ ಮುಂದೆ ಸೊಸೆ ಅಂತ ಒಪ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದಾರೆ ಅಂತ ಅಂದ್ಕೊಳ್ತಿರ್ತಾರೆ. ಮತ್ತೊಂದು ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶರಾವತಿ ಅವರು ಕೂಡ ಮತ್ತೊಂದು ಒಂದು ಪ್ಲ್ಯಾನನ್ನು ರೆಡಿ ಮಾಡಲು ಸಿದ್ಧರಾಗಿದ್ದಾರೆ. ಅಂದರೆ ಆ ಜನರ ಮುಂದೆ ಇವಳನ್ನು ತರದೇ ಇರಲು ಯಾವುದಾದರೂ ಒಂದು ಪ್ಲ್ಯಾನನ್ನು ರೂಪಿಸಬೇಕು ಅಂತ ಅಂದ್ಕೊಳ್ತಿದ್ದಾರೆ ಸ್ನೇಹಿತರೆ. ಈಗಾಗಲೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾಯಿ ಅಬ್ಬಕ್ಕರವರು ಕೂಡ ಈ ವಿಚಾರವನ್ನು ದೃಷ್ಟಿಯ ಮುಂದೆ ಹೇಳ್ತಿರ್ತಾರೆ. ಅಂದರೆ ದೃಷ್ಟಿ, ನೀನು ನಿನಗೆ ಮತ್ತು ನಿನ್ನ ಮನೆಯವರಿಗೆ ರಕ್ಷಣೆ ಕೊಟ್ಟದ್ದು ನಾವು, ಕೆಲಸ ಕೊಟ್ಟದ್ದು ನಾವು, ಆದರೆ ನೀನು ಇಂಥ ದ್ರೋಹವನ್ನು ಮಾಡಿದ್ದೀಯಾ. ಆದರೆ ನಾನು ನನ್ನ ಮಗನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಮಗ ತುಂಬಾ ಖುಷಿಯಾಗಿರಬೇಕು ಅಂತ ಅಂದ್ಕೊಳ್ತಿದ್ದೇನೆ. ಹಾಗಾದರೆ ಅವನನ್ನು ಪ್ರೀತಿಸುವ ಜನರು ಯಾರಿರ್ತಾರೆ ಅವನ ಮುಂದೆ ಇದೇ ವಿಚಾರಕ್ಕೆ ಅವರು ದ್ವೇಷಿಸುವ ರೀತಿ ಆಗಬಾರ್ದು. ಆದ್ದರಿಂದ ನಿನ್ನನ್ನು ನಾನು ನನ್ನ ಮನೆಯ ಸೊಸೆ ಅಂತ ಜನಗಳ ಮುಂದೆ ಹೇಳ್ತಿದ್ದೇನೆ, ಆದರೆ ನಿನ್ನನ್ನು ನಂಬುವಂತಹ ಯಾವುದೇ ವಿಚಾರವೂ ನನ್ನ ಮುಂದೆ ಸದ್ಯಕ್ಕಿಲ್ಲ ಅಂತ ಹೇಳ್ತಿರ್ತಾರೆ. ಇದಕ್ಕೆ ದೃಷ್ಟಿ ಕೂಡ ಒಂದು ಕ್ಷಣ ಶಾಕಾಗಿ ಕಣ್ಣೀರನ್ನು ಇಡ್ತಿರ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಜನರನ್ನ ಸಭೆಯನ್ನು ಸೇರಿಸಿ ತಾಯಿ ಅಬ್ಬಕ್ಕರವರು ಹೇಳ್ತಿದ್ದಾರೆ, ನನ್ನ ಮನೆಯ ಸೊಸೆಯನ್ನು ನಿಮಗೆ ಮುಂದೆನೇ ನಾನು ಪರಿಚಯ ಮಾಡ್ಕೊಳ್ತಿದ್ದೇನೆ ಅಂತ ಹೇಳ್ತಿರ್ತಾರೆ. ಮತ್ತೊಂದು ಕಡೆ ಅಲ್ಲಿಗೆ ಕರೆದುಕೊಂಡು ಬಂದಿರುವಂತಹ ದೃಷ್ಟಿಯನ್ನು ಅವರ ತಂಗಿಯರಾದ ಈಗಾಗಲೇ ಎರಡನೇ ತಂಗಿಯವರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಯಾವುದೋ ಒಂದು ಫೋನ್ ಕಾಲಲ್ಲಿ ಮಾತನಾಡುವ ರೀತಿ ಒಂದು ರೂಮಿನ ಒಳಗಡೆ ಸೇರಿಸ್ಕೊಂಡಿರ್ತಾರೆ. ಅದೇ ಸಂದರ್ಭದಲ್ಲಿ ಫೋನ್ ಬಂದ ತಕ್ಷಣ ದೃಷ್ಟಿ ಫೋನ್ನಲ್ಲಿ ಮಗ್ನನಾಗಿ ಮುಂದಕ್ಕೆ ಹೋದ ತಕ್ಷಣ ಏಕಾಏಕಿ ಹೋಗಿ ಆ ಡೋರನ್ನು ಕ್ಲೋಸ್ ಮಾಡ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಜನರೆಲ್ಲರೂ ಕೂಡ ಕಾತರದಿಂದ ದೃಷ್ಟಿಯನ್ನು ನೋಡಲು ಕಾಯ್ತಿರ್ತಾರೆ. ಮತ್ತು ಇದರಿಂದ ಅವಳು ಅಲ್ಲಿಗೆ ಬರ್ತಾಳ ಅಥವಾ ದತ್ತನಿಗೆ ಅಷ್ಟೊಂದು ಜನರ ಮುಂದೆ ಅವಮಾನ ಆಗುತ್ತಾ? ಮತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶರಾವತಿಯವರ ಅವರ ತಂಗಿಯವರ ಪ್ಲ್ಯಾನ್ಗಳೆಲ್ಲ ಸಕ್ಸಸ್ ಆಗುತ್ತೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುವ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.